ಕನ್ನಡ ಸೇನೆ ಮಹಿಳಾ ಘಟಕದ ವತಿಯಿಂದ ನಗರದ ಕನ್ನಡ ಸೇನೆ ಕಚೇರಿಯಲ್ಲಿ ವರಮಹಾಲಕ್ಷ್ಮಿಯನ್ನ ಪ್ರತಿಷ್ಠಾಪಿಸಿ ಶೃಂಗರಿಸಿ ಮುತ್ತೈದೆಯರನ್ನ ಕರೆದು ಅರಿಶಿಣ ಕುಂಕುಮ ನೀಡುವುದರ ಮೂಲಕ ವರಮಹಾಲಕ್ಷ್ಮಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಿದರು.
ಪ್ರಜಾಮಾಯುರ್ಧನಂಚ ದೀರ್ಘಮಾಯುರಸ್ತು, ಉತ್ತರೋತ್ತರಾಭಿವೃದ್ಧಿರಸ್ತು, ಇಷ್ಟ ಸಂಪದಸ್ತು.
ಸಾಹಿತಿಗಳಾದ ರೇಖಾ ನಾಗರಾಜ್ ಕಲ್ಕಟ್ಟೆಯವರು ಮಾತನಾಡಿ, ಲಕ್ಷ್ಮಿಯನ್ನು ಜ್ಞಾನ, ಐಶ್ವರ್ಯ, ಸುಖ, ಆರೋಗ್ಯ, ಧನ, ಧ್ಯಾನ, ಜಯ, ವಿಜಯ ಎಂಬ ಎಂಟು ರೂಪಗಳಲ್ಲಿ ಪ್ರಾರ್ಥಿಸಲಾಗುತ್ತದೆ. ಇವು ಲಕ್ಷ್ಮಿಯ ಎಂಟು ರೂಪಗಳು. ಹಾಗಾಗಿಯೇ ಅಷ್ಟಲಕ್ಷ್ಮಿ ಎಂದು ಕರೆಯಲಾಗುತ್ತದೆ ಎಂದರು.
ಅವರ ಎಲ್ಲ ಅಭೀಷ್ಟಗಳು, ವರ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತಿದೆ, ಏನು ಬೇಕೋ ಅದನ್ನು ಕೊಡುವಂಥದ್ದು. ಆ ವರಮಹಾಲಕ್ಷ್ಮಿ ಎಲ್ಲರಿಗೂ ಸಹ ಸನ್ಮಂಗಳವನ್ನು ಉಂಟು ಮಾಡಲಿ, ಅವರ ಏನೇನು ಮನೋಕಾಮನೆಗಳಿದ್ದಾವೆ ಅದೆಲ್ಲವೂ ನೆರವೇರಲಿ ಅಂತ ಕೇಳ್ಕೊಳ್ತೇನೆ.
ವೀಣಾ ಶೆಟ್ಟಿಯವರು ಮಾತನಾಡಿ, ರಾಕ್ಷಸರು ಹಾಗೂ ದೇವತೆಗಳು ಅಮೃತ ಪಡೆಯುವುದಕ್ಕಾಗಿ ವಾಸುಕಿಯ ಜೊತೆಗೂಡಿ ಕ್ಷೀರಸಾಗರದಲ್ಲಿ ಮಂದರ ಪರ್ವತವನ್ನ ಕಡಿಯುತ್ತಿರುವಾಗ ಪರಿಶುದ್ಧವಾಗಿ ಶ್ವೇತವರ್ಣದಲ್ಲಿ ಲಕ್ಷ್ಮಿ ಉದ್ಭವಿಸುತ್ತಾಳೆ. ಹೀಗೆ ಅವತರಿಸಿದ ಲಕ್ಷ್ಮಿಯನ್ನ ಶ್ರದ್ಧಾ ಭಕ್ತಿಯಿಂದ ಪೂಜಿಸಿ ಆರಾಧಿಸಿದರೆ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾಳೆ ಎಂಬ ನಂಬಿಕೆ ಇದೆ. ಅದರ ಪ್ರತೀಕವಾಗಿ ವರಮಹಾಲಕ್ಷ್ಮಿ ವ್ರತ ಆಚರಿಸಿಕೊಂಡು ಬರಲಾಗಿದೆ ಎಂದರು.
ಶ್ರಾವಣ ಮಾಸದ ಕೊನೆಯ ಶುಕ್ರವಾರದಂದು ಈ ದಿನ ನಮ್ಮ ಕನ್ನಡ ಸೇನಾ ವತಿಯಿಂದ ವರಮಹಾಲಕ್ಷ್ಮಿ ಪೂಜೆಯನ್ನು ನಮ್ಮ ಚಿಕ್ಕಮಗಳೂರು ಕನ್ನಡ ಸೇನೆಯ ಮಹಿಳಾ ಘಟಕದ ವತಿಯಿಂದ ಹಮ್ಮಿಕೊಂಡಿದ್ದಾರೆ.
ಚೈತ್ರಾ ಗೌಡ ಅವರು ಮಾತನಾಡಿ, ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಪ್ರಾರ್ಥಿಸಿದರೆ ತಮ್ಮ ಇಷ್ಟಾರ್ಥಗಳನ್ನು ಲಕ್ಷ್ಮಿ ಈಡೇರಿಸುತ್ತಾಳೆ ಎಂದು ತಿಳಿಸಿ ಮಾತನಾಡಿದರು.
ಎಲ್ಲ ಮಹಿಳೆಯರಿಗೂ ಒಳ್ಳೆಯದಾಗಲಿ ಎಂಬ ಹಿತದೃಷ್ಟಿಯಿಂದ ಇವತ್ತು ಈ ಕನ್ನಡ ಸೇನೆ ಕರ್ನಾಟಕದ ಕಚೇರಿಯಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಿದ್ದೀವಿ. ಈ ವರಮಹಾಲಕ್ಷ್ಮಿ ವ್ರತಕ್ಕೆ ನಮಗೆ ಸಹಕಾರ ನೀಡಿದಂತಹ ಪ್ರತಿಯೊಬ್ಬ ಮಹಿಳೆಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ.
ಲಕ್ಷ್ಮೀ ಪೂಜೆ ನಿಜವಾಗ್ಲೂ ಮೊಟ್ಟ ಮೊದಲನೇದಾಗಿ ಚೈತ್ರಾಗೌಡ ಅವರ ಮತ್ತು ಸದಸ್ಯರ ತಂಡಕ್ಕೆ ನಾನು ಕನ್ನಡ ಸೇನೆ ಜಿಲ್ಲಾ ಸಮಿತಿಯಿಂದ ಆ ತಾಯಿ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ. ಏಕೆ ಅಂತಂದರೆ ಇವತ್ತು ನಿಜವಾಗ್ಲೂ ಏನು ಇವತ್ತು ತಾಯಿ ಕನ್ನಡಾಂಬೆ ತಾಯಿ ಭುವನೇಶ್ವರಿ ಇವತ್ತು ನಾಡಿಗೆ ಆ ಶಕ್ತಿ ಕೊಡುವಂಥ ತಾಯಿ. ಇವತ್ತು ಅದೇ ರೀತಿಯಾಗಿ ನಮ್ಮ ಮಹಿಳಾ ಸಂಘದವರು ಒಂದು ದೊಡ್ಡ ಕಾರ್ಯಕ್ರಮ ಮತ್ತು ಈ ಒಂದು ಎಲ್ಲರನ್ನೂ ಕರೆದು ಅವರಿಗೇನು ಪ್ರೀತಿ ಗೌರವ ಕೊಟ್ಟು ಅವರು ಎಲ್ಲರಿಂದ ಒಂದು ಆಶೀರ್ವಾದ ತಗೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿದ್ದಾರೆ.
ಇವತ್ತೇನು ವರಲಕ್ಷ್ಮಿ ಪೂಜೆ ಮೂಲಕ ಸಮಾನತೆ ಕಾಣ್ತಕ್ಕಂಥ ಒಂದು ಸಂದೇಶವನ್ನು ಈ ಕನ್ನಡ ಸೇನೆಯ ಮೂಲಕ ಇಡೀ ನಾಡಿಗೆ ಮತ್ತು ಸಮಸ್ತ ಎಲ್ಲ ನಾರಿಯರಿಗೆ ಈ ಲಕ್ಷ್ಮೀ ಪೂಜೆ ಪರವಾಗಿ ದಿವಸ ನಿಮಗೆಲ್ಲರಿಗೂ ಕೂಡ ಶುಭವಾಗಲಿ, ಸಮಾನತೆ ಕಾಣ್ತಕ್ಕಂಥ ಸಮಾಜ ನಿರ್ಮಾಣ ಆಗಲಿ ಅಂತ ಹೇಳಿ ತಮ್ಮ ಮೂಲಕ ನಾನು ನಿಮಗೆ ಶುಭವನ್ನು ಕೋರ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ, ಹುಣಸೆಮಕ್ಕಿ ಲಕ್ಷ್ಮಣ್, ಶಂಕರೇಗೌಡ, ಜಯಪ್ರಕಾಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.